ವಿಕಾಸ್ ಅಕಾಡೆಮಿ ಉದ್ಯೋಗ ಮೇಳ ಯಶಸ್ವಿ. ಇಂಡಿಪೆಂಡೆಂಟ್ ಸಂಗ್ರಾಮ್ ನ್ಯೂಸ್ಗೆ ಸ್ವಾಗತ. ನಾನು ಎಂಎಂ ನದಾಫ್. ಧಾರವಾಡದ ಪ್ರಸಿದ್ಧ ವಿಕಾಸ್ ಕರಿಯರ್ ಅಕಾಡೆಮಿಯು ಯಶಸ್ವಿಯಾಗಿ 24ನೇ ವರ್ಷಕ್ಕೆ ಕಾಲಿಡುತ್ತಿರುವ ಹಿನ್ನೆಲೆಯಲ್ಲಿ ಒಂದು ದಿನದ ಉದ್ಯೋಗ ಮೇಳವನ್ನ ಹಮ್ಮಿಕೊಳ್ಳಲಾಗಿತ್ತು. ಉದ್ಯೋಗ ಮೇಳಕ್ಕೆ ಮುಖ್ಯ ಅತಿಥಿಗಳಾಗಿ ಆಗಮಿಸಿದ ಮುತ್ತುರಾಜ್ ಮಾಕಡ್ವಾಲೆರವರು ಮಾತನಾಡಿ, ಯುವ ಜನತೆ ನಮ್ಮ ದೇಶದ ಸಂಪತ್ತು. ಯುವಕರು ಉದ್ಯೋಗವಂತರಾಗಿ ಉತ್ತಮ ಜೀವನ ನಡೆಸಬೇಕು. ಯುವಕರು ತಮ್ಮ ಸತತ ಪ್ರಯತ್ನದಿಂದ ಉತ್ತಮವಾದ ಸ್ಥಾನಕ್ಕೆ ಹೋಗಬೇಕು, ಜೀವನದಲ್ಲಿ ಯಶಸ್ವಿಯಾಗಬೇಕು ಎಂದರು. ಈ ಸಂದರ್ಭದಲ್ಲಿ ವಿಕಾಸ್ ಕರಿಯರ್ ಅಕಾಡೆಮಿ ವ್ಯವಸ್ಥಾಪಕರಾದ ಅಹಮದ್ ಮುಜಾವರ್, ಜೀವನ್ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. ಇಂದು ನಡೆದ ಉದ್ಯೋಗ ಮೇಳಕ್ಕೆ ಯುವಕ ಮತ್ತು ಯುವತಿಯರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು. ನಂತರ 20ಕ್ಕೂ ಹೆಚ್ಚಿನ ಕಂಪನಿಗಳಿಗೆ ಯುವಕರು ಮತ್ತು ಯುವತಿಯರು ಕಂಪನಿಗಳ ಪ್ರಶ್ನೆಗಳಿಗೆ ಉತ್ತರಗಳನ್ನು ನೀಡಿ ಉದ್ಯೋಗವನ್ನ ಪಡೆದುಕೊಂಡರು.
ಸೊ ಜಾಬ್ಸ್ಗಳು ಸಾಕಷ್ಟಿದೆ, 25,000 30,000 ಸ್ಯಾಲ್ರಿ ಇದೆ. ಸೊ ಈ ನಮ್ಮ ವಿದ್ಯಾರ್ಥಿಗಳು ಹೆಂಗಂದ್ರೆ ಇಲ್ಲೇ ಇರಬೇಕು, ಧಾರವಾಡದಲ್ಲೇ ಇರಬೇಕು, ಸಿವಿಟಿ ಹತ್ರ ಸಮೀಪ ಇರಬೇಕು, ಅಥವಾ ಬಸ್ ಸ್ಟ್ಯಾಂಡ್ ಸಮೀಪ ಇರಬೇಕು, ಮನೆ ಸಮೀಪ ಇರಬೇಕು. ನಮ್ಮ ಊರು ಪಕ್ಕದಲ್ಲಿ ಇದ್ರೆ ಭಾಳ ಚಲೋ ಸರ್. ನಮ್ಮ ಊರಾಗಿದ್ರೆ ಅಂತೂ ಇನ್ನೂ ಭಾಳ ಚಲೋ ಸರ್. ನಮ್ಮ ಊರು ಬಾಜು, ನಮ್ಮ ಮನೆ ಬಾಜು ಒಂದು ಆಫೀಸ್ ಇದ್ರೆ ಭಾಳ ಚಲೋ ಆಗುತ್ತೆ ಸರ್. ನನಗೆ ಹೇಳ್ತಾರೆ ಬಂದು, ಏನಿಲ್ಲ ಸರ್, ನಮ್ಮ ಊರಾಗ ಒಂದು ಬ್ರಾಂಚ್ ತೆಗೆದ್ಬಿಟ್ರಿ ನೀವು, ನಮ್ಮ ಊರಲ್ಲಿ ಒಂದು ವಿಕಾಸ್ ಅಕಾಡೆಮಿ ತೆಗೆದ್ಬಿಟ್ರಿ ಸರ್, ನಾವು ನೋಡ್ಕೊಂಡು ಹೋಗ್ತೀವಿ. ಸೊ ಈ ರೀತಿ ವಿದ್ಯಾರ್ಥಿಗಳು ಭಾಳಷ್ಟು ಇದ್ದಾರೆ. ಸೊ ಹೀಗಾಗಿ ನಿಮಗೆ ದಯವಿಟ್ಟು ನಿಮ್ಮಲ್ಲಿ ಒಂದು ರಿಕ್ವೆಸ್ಟ್ ಏನಪ್ಪ ಅಂದರೆ, ಸೊ ಯಾವ ಜಾಬ್ನು ರಿಜೆಕ್ಟ್ ಮಾಡೋಕೆ ಹೋಗ್ಬೇಡ್ರಿ. ಮೊದಲು ಜಾಬ್ ತೊಗೊಳಕ್ಕೆ ಸ್ಟಾರ್ಟ್ ಮಾಡಿರಿ. ಇಲ್ಲಿ ನನ್ನ ಪರ್ಸನಲ್ ಒಪಿನಿಯನ್ ಹೇಳ್ಬೇಕಂದ್ರೆ, when I finished my BA B.Ed, okay, my first job was just B.Ed ಆದಮೇಲೆ ನಾನು ಜಾಯಿನ್ ಆಗಿದ್ದು ಒಂದು ಹೈಸ್ಕೂಲಿಗೆ ಜಾಯ್ನ್ ಆಗಿದ್ದೆ. I mean as a English teacher. So my first salary was 800 rupees. To be frank with you, ನನ್ನ ಮೊದಲನೆಯ ಸ್ಯಾಲ್ರಿ ಎಷ್ಟಿತ್ರಿ? ಕೇವಲ 800 ರೂಪಾಯಿ. I did not see the salary. I thought I wanted have experience. I wanted to work. I didn't want to sit at home because I am being a eldest son at my home. I had more responsibility. So I started working. I wanted to settle as early as possible. So ಅವತ್ತು ನಾ ಆ ಜಾಬ್ ಸೇರ್ಕೊಂಡೆ ಅಂತ ಹೇಳಿ ನಾನು ಇವತ್ತು ನಿಮ್ಮ ಮುಂದೆ ನಿಂತ್ಕೊಂಡು ಮಾತಾಡ್ತಾ ಇದ್ದೀನಿ. 23 ವರ್ಷದಿಂದ ಈ ಒಂದು ಸಂಸ್ಥೆಯನ್ನ ಕಟ್ಟಿ ಬೆಳೆಸಿ ಈ ಸಂಸ್ಥೆಯನ್ನ ಮುಂದುವರಿಸ್ತಾ ಇದ್ದೀನಿ. ಕಾರಣ ಇಷ್ಟೇ, ಎಕ್ಸ್ಪೀರಿಯನ್ಸ್. ಏನ್ ಹೇಳಿ? Experience, dedication, hard work, patience. ಏನ್ ಹೇಳಿ? ಪೇಷನ್ಸ್.
ಭಾರತ ದೇಶದ 140 ಜನ ಭಾರತೀಯರೇ, ಕರ್ನಾಟಕ ರಾಜ್ಯದ 7 ಕೋಟಿ ಕನ್ನಡಿಗರಲ್ಲಿ ನಾನು ಒಬ್ಬನಾಗಿ ತಮ್ಮಲ್ಲಿ ವಿನಂತಿಸಿಕೊಳ್ಳೋದು ಏನಪ್ಪಾ ಅಂತಂದ್ರ, ಇವತ್ತು ಮುಖ್ಯವಾಗಿ ನಮ್ಮ ವಿಕಾಸ್ ಕೆರಿಯರ ಶಿವ ಆಗಿರ್ತಕ್ಕಂಥ ಮುಜಾವರ್ ಸಾಹೇಬರು ಸಾಮಾನ್ಯ ಅಲ್ಲ. ಈಗಾಗಲೇ ಇದನ್ನ ಅಮೆರಿಕಾ ಸಿಸ್ಟಮ್ದಲ್ಲಿ ದೊಡ್ಡ ಕೆರಿಯರ್ ತೊರೆಯಕ್ಕೆ 11 ಕೋಟಿ ರೂಪಾಯಿನ ಠೇವಣಿ ಇಟ್ಟಾರ.
11 ಕೋಟಿ ರೂಪಾಯಿನ ಬ್ಯಾಂಕ್ನಲ್ಲಿ ಠೇವಣಿ ಇಟ್ಟಿದ್ದಾರ. ಅರ್ಥ ಆಯ್ತಾ? ಸಂಘ ಸಂಸ್ಥೆಗಳು ದುಡ್ಡದು, ಅವ್ರದ್ದು ದುಡ್ಡಲ್ಲ. ಅದಕ್ಕ ಆ 11 ಕೋಟಿಗೆ ಅವರ ಹಸ್ತಾಕ್ಷರ ಮಾಡಿ ಈ ಚಿಕ್ಕ ಸಂಸ್ಥೆ ಈಗ ಸುಮಾರು ಒಂದು 25ರಿಂದ 20 ಜಗತ್ತಿನ 18 ರಾಷ್ಟ್ರದಲ್ಲಿ ಭಾರತ ದೇಶ ಹಿಡಿದೆ. ಅದಕ್ಕ ಇಲ್ಲಿ ಏನ್ ನಡಾಗತೈತಿ ಕಿವಿ ಕೊಟ್ಟು ಕೇಳ್ರಿ ವಿದ್ಯಾರ್ಥಿಗಳ. ಈಗ ಈ ಶಿವ ಅವರು 11 ಕೋಟಿ ಪ್ರಾಜೆಕ್ಟ್ ಸುಮಾರು ಇನ್ನೂ ಒಂದ್ 2 3 ಒಂದ್ 5 ವರ್ಷದವರೆಗೆ ಒಳಗೆ ಅದು ಮಾಡ್ಬೇಕಂತ ಆಸೆ ಪಟ್ಟಿದ್ದಾರೆ. ಅದಕ್ಕೆಲ್ಲ ನೀವು ಸಹಕಾರ ಬೇಕು. ಮತ್ತ ಅವ್ರ ವ್ಯಕ್ತಿತ್ವ, ಅವ್ರ ಹೋರಾಟ, ಅವ್ರು ಹೆಂಗದಾರಪ್ಪ ಅಂದ್ರೆ ನಿಮ್ಗೆ ಗೊತ್ತಿಲ್ಲ. ಅವ್ರು ಏನಾದ್ರು ಸಾಮಾನ್ಯವಾಗಿ ಇರ್ಲಿಲ್ಲಪ್ಪ ಅಂದ್ರೆ ನಾವು ಬರ್ತಾ ಇರ್ಲಿಲ್ಲ. ನಾನು All India Rajiv Gandhi Charitable Trust chairman, Hubli Dharwad Congress chairman, ಇನ್ನೂ ಬಹಳಷ್ಟಿದೆ. ನಮ್ಮಂತ ವ್ಯಕ್ತಿಗಳು ಬಂದಾರಪ್ಪ ಅಂದ್ರೆ ಅವ್ರ ವ್ಯಕ್ತಿತ್ವ, ಅವ್ರ ವಿದ್ಯೆ, ಅವ್ರ ಇದು, ಅವ್ರ ಶಿವ, ಅವ್ರ ಸಂಸ್ಥೆಯಲ್ಲಿ ನಿಮ್ಮೆಲ್ಲರೂ ಕೊಡುವಂತ ಪ್ರೀತಿ, ಒಂದು ವಿಶ್ವಾಸ, ಇದೆಲ್ಲ ಅವರಲ್ಲಿ ಅಡಗಿದೆ. ಅವರು ನಿಜವಾಗ್ಲೂ ನಿಮ್ಗೆ ಉದ್ಯೋಗದ ಬಗ್ಗೆ ಖಾತ್ರಿ ಕೊಡ್ತಾ ಇದ್ದಾರೆ. ಇಷ್ಟು ಜನರಲ್ಲಿ ಒಂದು 8ನೇ ಸಿಗ್ಬೋದು, 4ನೇ ಭಾಗ ಜನರುಗಳು ಸಿಗ್ಬೋದು. ಅದನ್ನ ತಾವೆಲ್ಲ ಅರ್ಥಪೂರ್ವಕವಾಗಿ ಮಾಡ್ಬೇಕು. ಈಗ ವಿಷಯ ಏನಂತಂದ್ರೆ, ಕರ್ನಾಟಕ ರಾಜ್ಯದಲ್ಲಿ ಧಾರವಾಡ ಜಿಲ್ಲೆಯಲ್ಲಿ ಹಿಂದೂ, ಮುಸ್ಲಿಂ, ಸಿಖ್, ಸಿಂಧಿ, ಶಾಹಿಗಳಾಗಿ ಬಾತಿರ್ತಕ್ಕಂಥ ನಾವೆಲ್ಲ ನೌಕರಿ ಬರ್ಬೇಕು, ಅದನ್ನ ಮಾಡ್ಬೇಕು, ಇದನ್ನ ಮಾಡ್ಬೇಕು, ಕ್ಲಾರ್ಕ್ ಆಗ್ಬೇಕು, ಟೀಚರ್ ಆಗ್ಬೇಕು, ಇನ್ಸ್ಪೆಕ್ಟರ್ ಆಗ್ಬೇಕು, PS ಆಗ್ಬೇಕು, ಸಮಾಜ ಸೇವೆ ಆಗ್ಬೇಕು, ರಾಜಕಾರಣಗೊಳ್ಬೇಕಂತೇಳಿ ಹಗಲು ರಾತ್ರಿ ನಾವೆಲ್ಲ ಕನ್ಸು ಕಾಣ್ತಾ ಇದ್ದೀವಿ. ನಮ್ಮ ಹಣೆ ಬರದಲ್ಲಿ ಬ್ರಹ್ಮ ಏನೇನ್ ಬರ್ತಿದ್ದ ಅನ್ನೋದು ಗೊತ್ತಾಗೋದಿಲ್ಲ. ಅದಕ್ಕೆ ನಾವು ಪ್ರಯತ್ನ ಮಾಡ್ತಾ ಇರ್ಬೇಕು. ಒಂದ್ ಗಿಡದಾಗ 10 ಹಣ್ಣು ಕಾಣ್ತವೆ, ಅದು ನಮ್ಮ ಕೈಗೆ ನೆಲಕ್ಕಲಿಲ್ಲ ಅಂದ್ರೂ ಪರವಾಗಿಲ್ಲ, ಅದಕ್ಕೆ ಒಂದಲ್ಲ 10 ಕಲ್ಲು ಒಗಿಬೇಕು. ನಮ್ಮ ಹಣೆ ಬರ್ದಾಗ ಇತ್ತಪ್ಪ ಅಂದ್ರೆ ಬಿದ್ದೇ ಬರ್ತೈತಿ. ಹಣೆ ಬರ್ದಾಗ ಬಂದಿಲ್ಲಪ್ಪ, ಈ ಹಣ್ಣ ಬಿದ್ದಿಲ್ಲಪ್ಪ ಅಂತೇಳಿ ಸೆರೆ ಕುಡ್ದು ಪಾನ್ ಪರಕ್ ತಿಂದು ಟೆನ್ಷನ್ ಮಾಡ್ಕೋಬಾರ್ದ. ನೀ ಭಾರತ ದೇಶದ ಪ್ರಜೆ, ನೌಕರಿ ಸಿಗ್ಲಿಲ್ಲ ನಾ ಸೆರೆ ಕುಡ್ದೆ, ನಾ ಪೇಟೆಗೆ ಅಡ್ಡಾಡ್ದೆ, ನಾ ತಲೆ ಕೆಡ್ಸ್ಕೊಂಡೆ, ನಾ ಬೀರ್ ಕುಡ್ದೆ ಅಂತೇಳಿ ಓಡಾಟ ಆಗ್ಬಿಟ್ರೆ ನಿಮ್ಮ ಭವಿಷ್ಯ ಬರಬಾರ್ದು. ಭಾರತ ಮಾತೆ ನಿಮ್ಮನ್ನ ಹೆತ್ತಬೇಕಾದ್ರ ಆಕಿ ಎಷ್ಟು ಕಷ್ಟಪಟ್ಟು ಎತ್ತಿರ್ತಾಳ ಗೊತ್ತೈತೆ? ತಂದೆ ತಾಯಿ ಹೊಲ ಮನಿ ಒತ್ತಿ ಇಟ್ಟು ನಿಮ್ಗೆ ಎಷ್ಟು ಕಷ್ಟಪಟ್ಟು ಕಲ್ಸಾಕತ್ತಿರ್ತಾರ, ಅದನ್ನ ಕನ್ಸ್ ಕಾಣ್ರಿ. ನೀವು ಮದುವೆ ಮಾಡ್ಕೋರಿ, ಮಹಾಲಕ್ಷ್ಮಿ ಅಂತ ಹೆಂಡತಿನ ಮದುವೆ ಮಾಡ್ಕೋರಿ, ಮಹಾಲಕ್ಷ್ಮಿ ರಾಜ್ಕುಮಾರ್ ಅಂತ ಗಂಡನ ಮದುವೆ ಮಾಡ್ಕೊಂಡು ಸುಖವಾಗಿವ್ರಿ. ಭಾರತ ದೇಶದ ಉದ್ದಾಗಲಕ್ಕೂ ಅದು ದೂಸರಾ ವಿಚಾರ. ಅದಕ್ಕ ಒಂದೇದ್ ಮಾತು, ನೀವು ಕರ್ನಾಟಕ ರಾಜ್ಯದ ಕನ್ನಡಿಗರು, ನೌಕರಿ ಸಿಗಲಿ ಬಿಡ್ಲಿ, ನೆಲ ಗುತ್ತಿ ನೀರ್ ತೆಗೆದು ಕುಡಿತೇನೆ ಅನ್ನುವಂತ ಧೈರ್ಯ ನಿಮ್ ಕಡೆ ಇರ್ಬೇಕು. ಡಾಕ್ಟರ್ ರಾಜ್ಕುಮಾರ, ಕರ್ನಾಟಕದಲ್ಲಿ ಡಾಕ್ಟರ್ ರಾಜ್ಕುಮಾರ್ ಇದ್ದ. 8ನೇ ತಪ್ಪ ಫೇಲ್ ರೀ, 8ನೇ ಕ್ಲಾಸ್ ಫೇಲ್ ಆಗಿ ಇಡೀ ಕರ್ನಾಟಕ ರಾಜ್ಯಕ್ಕ ಫೇಮಸ್ ಆಗಿ ಸಿನಿಮಾದಾಗ ಎಂತ ವ್ಯಕ್ತಿ ಆಗ್ಬಿಟ್ರು. ಅರ್ಥ ಆಯ್ತಪ್ಪ? 4 ಮಕ್ಕಳ ತಂದೆ ಆದ್ರೂ ಕೂಡ 50,000 ಹೆಣ್ಮಕ್ಳು ಕ್ಯೂ ಹಚ್ಚಿದ್ರು ಮದುವೆ ಮಾಡ್ಕೋರಿ ರಾಜ್ಕುಮಾರ್ ನನ್ಗಂತೇಳಿ. ಅದಕ್ಕ ಈ ಟೈಪ್ ವ್ಯಕ್ತಿತ್ವ ಒಳಗೆ ಬೆಳಿಬೇಕು. ನೀವೆಲ್ಲ ನನ್ನ ಅಣ್ಣ, ತಮ್ಮ, ತಂಗಿಗಳು, ಅಕ್ಕಗಳು, ತಂಗಿಗಳು, ನಿಮ್ಮ ಭವಿಷ್ಯ ಉಜ್ವಲವಾಗಲಿ. ಆ ಭಾರತ ಮಾತೆ, ಕನ್ನಡ ತಾಯಿಯ ಮಾತೆ ನಿಮಗೆಲ್ಲರಿಗೂ ಒಳ್ಳೆಯ ಉದ್ಯೋಗ ಅದು ಇದು ನಿಮ್ಮ ಮನಸ್ಸಿಗೆ ತಕ್ಕಂತೆ ಏನಾದರೂ ಒಂದು ಕೊಡ್ಲಿ. ನೀವು ಕೂಡ ಭಾರತ ಮಾತೆಯನ್ನು ಗೌರವಿಸ್ರಿ, ಕನ್ನಡಿಗರನ್ನು ಗೌರವಿಸಿ. ಮೊದಲೇ ಮಾತು ಹಿರಿಯರನ್ನ ಗೌರವಿಸ್ಬೇಕು. ಏ ಇವ್ರು ನೌಕರಿ ಕೊಡ್ಲಿಲ್ಲ, ನಾಲ್ಕ ಮಂದಿ ಕೊಟ್ರು, ಐದನೇದ ಕೊಡ್ಲಿಲ್ಲ, ಐದನೇದವ್ರಿಗೆ ಯಾಕೆ ಸಿಗ್ಲಿಲ್ಲ, ಅವ್ರದ್ದು ಏನ್ ಮಿಸ್ಟೇಕ್ ಇತ್ತು, ಎಲ್ಲಿ ಮಾರ್ಕ್ಸ್ನಲ್ಲಿ ಹೆಚ್ಚು ಏನ್ ಕಡಿಮೆ ಆಯ್ತು, ಅದ್ರ ಬಗ್ಗೆ ಯೋಚನೆ ಮಾಡ್ರಿ. ಯಾವಾಗಲೂ ನಾವು ಕನ್ನಡಿಗರನ್ನೋದು ಮರಿಬಾರ್ದು. ಆಯ್ತಾ? ನೆಲ ಗುದ್ದಿ ನಾನು ನೀರು ಕುಡ್ತೇನೋ ಅಂತ ವಿಶ್ವಾಸ ನಿಮ್ಮ ಹತ್ರ ಇರ್ಲಿ ಅಂತ ಹೇಳ್ತಾ ನನ್ನೆಲ್ಲ ಭಾರತೀಯರಿಗೆ, ನನ್ನ ಎಲ್ಲ ಕನ್ನಡಿಗರಿಗೆ, ಧಾರವಾಡ ಸೇರಿದ ಪ್ರತಿಯೊಬ್ಬ ಅಕ್ಕ, ತಂಗಿ, ಅಣ್ಣ, ತಮ್ಮಂದಿರಿಗೆ ನಾ ವಂದನೆ ಹೇಳ್ತಾ ನಾನು ಮಾತು ಮುಗಿಸ್ತಾ ಇದ್ದೇನೆ. ಜೈ ಹಿಂದ್.
ಗ್ರಾಹಕರೇ, ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾ? ಕಾರ್ ಮತ್ತು ಬೈಕ್ ಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ನೀಡಿ. ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ 20 ವರ್ಷಗಳಿಂದಲೂ ಗ್ರಾಹಕರಿಗೆ ಉತ್ತಮವಾದ ವಾಹನವನ್ನ ನೀಡುತ್ತಾ ಯಶಸ್ವಿ ಹಾದಿಯಲ್ಲಿ ಸಾಗಿದೆ. ಇಲ್ಲಿ ಎಲ್ಲ ತರಹದ ಸೆಕೆಂಡ್ ಹ್ಯಾಂಡ್ ಬೈಕ್ ಮತ್ತು ಕಾರುಗಳು ಸಿಗುತ್ತದೆ. ವಿಶೇಷವೇನೆಂದರೆ ಲೋನ್ ಮೂಲಕವೂ ವಾಹನ ಖರೀದಿ ಮಾಡಬಹುದು. ಪ್ರತಿ ಭಾನುವಾರ ಮೇಳ ಇರುತ್ತದೆ. ನಿಮಗೆ ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾದರೆ ಮತ್ತು ಎಕ್ಸ್ಚೇಂಜ್ ಮಾಡಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ಕೊಡಿ. ನೀವು ಭೇಟಿ ನೀಡಬೇಕಾದ ಸ್ಥಳ Old DSP Circle, BSL office near KC Park, Dharwad. Mobile ಸಂಖ್ಯೆ 7348821313, 9008447288. ಈ ನಂಬರ್ಗೆ ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಬಹುದು.